ನೀವು ಲೆಫ್ಟ್ ಲೆಗ್ ಓಪನ್ ಮಾಡಿ, ರೈಟ್ ಹ್ಯಾಂಡ್ ಕ್ಯಾಚ್ ಮಾಡಿ, ರೈಟ್ ಮಂಡಿ ಕೆಳಗಡೆ ಟಚ್ ಮಾಡಿ, ರೈಟ್ ಮಂಡಿ ಕೆಳಗಡೆ ಟಚ್ ಮಾಡಿ, ಈ ಕೈ ಮುಂದೆ ಬಿಡಿ, ಮುಂದೆ ಬಿಸಾಕಿ ಹಂಗೆ ಅಪ್. ಯೋಯ್ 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 ಅಂದ್ರೆ ಪೊಸಿಷನ್. ಯೋಯ್ ಗೆಮ್ಮ ಕೊಡ್ತಿದ್ದೀರಾ? Okay okay, good, very good. Ready, 1 2. ಇಲ್ಲಿ ನೋಡಿ, ಬರ್ತಾ.
ಇಬ್ರಿಗೂ ಸ್ಟೇಜ್ ಮೇಲೆ ಏಕಲವ್ಯ ಒಂದೇ ಸಲ ತಗೊಂಡಿದ್ದೀವಿ. ನಾನು ನಮ್ಮ ಮನೆಯವರು ಏಕಲವ್ಯ ಇಲ್ಲಿವರೆಗೂ ಯಾರು ತಗೊಂಡಿಲ್ಲ, ಗಂಡ ಹೆಂಡತಿ ಜೊತೆಗೆ ಏಕಲವ್ಯ ತಗೊಂಡಿವಿ. ಅವಾಗ ನಾವು ಮೊನ್ನೆ, ಅದೇ ಮೊನ್ನೆ ತಗೊಂಡಾಗ ಮಾತಾಡ್ತಿರ್ಬೇಕಾದ್ರೆ ಅವರು ನಮಗೆ ಬಾಬಣ್ಣ ಪರಿಚಯ ಆಗಿ ಅವ್ರು ಹೇಳಿದ್ರು ನಾವು ಸನ್ಮಾನ ಇಟ್ಕೊತೀವಿ ಅಂತ. ಅವರು ಮೊನ್ನೆ ಬೆಳಗ್ಗೆನೇ ಪಾಪ ಹೇಳಿದ್ರು, ನನಗೆ ಕೋರ್ಟ್ ಇದ್ದು ಬರ್ಲಿಕ್ಕೆ ಆಗಿಲ್ಲ, ಪಾಪ ಲೇಟ್ ಆಯ್ತು ಅಂತೇಳಿ ಈಗ ಮನೆಗೆ ಬಂದು ಸನ್ಮಾನ ಮಾಡಿದ್ರೆ ತುಂಬ ಧನ್ಯವಾದ, ಖುಷಿ ಆಯ್ತು.
ಅಮ್ಮ ತೊಳಿ ಊಟ ಮಾಡ. ಅಮ್ಮ ನೀವು ಬರ್ರಿ, ಅಮ್ಮ
ನೀವು ಬರ್ರಿ, ನೀವು ಮೇನ್ ಬರ್ರಿ. ಮತ್ತೆ ಎಷ್ಟು ಓಡಾಡಿ ಕೆಲಸ ಮಾಡ್ತೀರಾ? ಬಂದಿದೆ.